ಅರ್ಥ ಮಾಡಿಕೊಡೋ ಎನಗ,
ಇದರರ್ಥ ಮಾಡಿಕೊಡು ಎನಗ.
ಇದನ್ನರ್ಥ ಮಾಡಿಕೊಡೋ ಎನಗ, ಇದನ್ನರ್ಥ ಮಾಡಿಕೊಡೋ ಎನಗ, ಅರ್ಥ ಮಾಡಿ
ಕೊಡು ಎನಗ, ಇದರರ್ಥ ಮಾಡಿಕೊಡು ಎನಗ.
ಆ ಆ ಆ ಈ ಊರಾಗ ನೋಡೋ
ಏ
ಏ ಈ ಊರಾಗ ನೋಡೋ ಒಂದು ಕಂಚಿನ ಕೋಟೆ ಐತೋ.
ಹೌದು
ಆ ಕೋಟೆಗೆ ಒಂಬತ್ತು ದ್ವಾರ ಬಾಗಿಲು ನಿಲ್ಲಿಸೈತಣ್ಣ.
ಹೌದು.
ಆ ಒಂಬತ್ತು ದ್ವಾರ ಬಾಗಿಲಿಗೆ ಐದು ಪಾರು ನಿಂತವೋ. ಹೇ ಏ ಒಂಬತ್ತು ದ್ವಾರ ಬಾಗಿಲಿಗೆ ಐದು ಪಾರು ನಿಂತವೋ. ಈ ಕೋಟೆ ಕಟ್ಟಿದ ಬಡಿಗರನಿಗೆ ಬ್ರಹ್ಮನಿಗೆ ನಾನು ಕೇಳುತ್ತೀನಿ, ಇದನ್ನರ್ಥ ಮಾಡಿಕೊಡ ಎನಗ, ಇದನ್ನರ್ಥ ಮಾಡಿಕೊಡ ಎನಗ, ಅರ್ಥ ಮಾಡಿಕೊಡ ಎನಗ, ಇದನ್ನರ್ಥ ಮಾಡಿಕೊಡ ಎನಗ,
ಅರ್ಥ ಮಾಡಿಕೊಡು ಎನಗ, ಇದರರ್ಥ ಮಾಡಿಕೊಡು ಎನಗ.
ಏ ಇದನ್ನರ್ಥ ಮಾಡಿಕೊಡೋ ಎನಗ, ಇದನ್ನರ್ಥ ಮಾಡಿಕೊಡೋ ಎನಗ.
ಅರ್ಥ ಮಾಡಿಕೊಡು ಎನಗ, ಇದರರ್ಥ ಮಾಡಿಕೊಡು ಎನಗ.
ಅಲ್ಲಿ ನೋಡೋ ತಮ್ಮ ಜಗಲಿ ಹಾಕೈತೋ.
ಹೌದೌದು
ಅಲ್ಲಿ ನೋಡೋ ತಮ್ಮ ಜಗಲಿ ಹಾಕೈತೋ.
ಹೌದು
ಈಶ್ವರ ಎಂಬ ದೇವರು ಪರಮಾತ್ಮನ ನಮ್ಮ ಆತ್ಮದಲ್ಲಿ ತುಂಬೈತೋ, ನಮ್ಮ ಆತ್ಮದಲ್ಲಿ ತುಂಬೈತೋ.
ಹೌದು
ಆ ಏ ನಾಲ್ಕರ ಸಭೆಯೊಳಗೆ ನಾನು ಕೈಯ ಮುಗದು ಕೇಳುತ್ತೀನಿ ನಿಮಗ. ಏ ನಾಲ್ಕರ ಸಭೆಯೊಳಗೆ ಕೈಯ ಮುಗದು ಕೇಳುತ್ತೀನಿ ನಾನು ನಿಮಗ, ಇದನ್ನರ್ಥ ಮಾಡಿಕೊಡಯನಗ, ಅರ್ಥ ಮಾಡಿಕೊಡಯನಗ, ಹೇ ಅರ್ಥ ಮಾಡಿಕೊಡೊಯನಗ, ಇದನ್ನರ್ಥ ಮಾಡಿಕೊಡೊಯನಗ,
ಹೌದು. ಅರ್ಥ ಮಾಡಿಕೊಡು ಎನಗ, ಇದರರ್ಥ ಮಾಡಿಕೊಡು
ಏ ಇದನ್ನರ್ಥ ಮಾಡಿಕೊಡೋ ಎನಗ, ಇದನ್ನರ್ಥ ಮಾಡಿಕೊಡೋ ಎನಗ.
ಹಕ್ಕ ಏ ಅರ್ಥ ಮಾಡಿಕೊಡು ಎನಗ, ಇದನ್ನರ್ಥ ಮಾಡಿಕೊಡು ಎನಗ.
ಏ ಯಾವ ಊರು ತಮ್ಮ ನೀನು, ಎಲ್ಲಿಂದ ಬಂದೆ, ಯಾವ ಮಠ?
ಏ
ಏ ಯಾವ ಊರು ತಮ್ಮ ನೀನು, ಎಲ್ಲಿಂದ ಬಂದೆ, ಯಾವ ಮಠ?
ಹೌದು.
ನಿನ್ನ ಗುರಸ್ತಿನ ಸ್ಥಳ ಕೇಳುತ್ತೀನಿ ನಾನು.
ಹ್ಮ್
ನಿನ್ನ ಹಣೆಯಲ್ಲಿ ಬ್ರಹ್ಮ ಏನಂತ ಬರದಿತ್ತೋ? ಆ ಏ ನಿನ್ನ ಹಣೆಯಲ್ಲಿ ಬ್ರಹ್ಮ ಏನಂತ ಬರದಿತ್ತೋ? ಬೆಂಕಿ ನೀರು ಸುಡುತ್ತವಲೆ ತಮ್ಮ, ಬೆಂಕಿ ನೀರು ಸುಡುತ್ತವಲೆ ತಮ್ಮ. ಆ ಅರ್ಥ ಮಾಡಿಕೊಡೋ ಎನಗ, ಇದನ್ನರ್ಥ ಮಾಡಿಕೊಡೋ ಎನಗ.
ಅರ್ಥ ಮಾಡಿಕೊಡು ಎನಗ, ಇದನ್ನರ್ಥ ಮಾಡಿಕೊಡು ಎನಗ.
ಏ ಇದನ್ನರ್ಥ ಮಾಡಿಕೊಡೋ ಎನಗ, ಇದನ್ನರ್ಥ ಮಾಡಿಕೊಡೋ ಎನಗ.
ಬೇಡ. ಅರ್ಥ ಮಾಡಿಕೊಡು ಎನಗ, ಇದನ್ನರ್ಥ ಮಾಡಿಕೊಡು ಎನಗ.
ಆಮಾ ಆ ಆ ಹೇ ನಿನ್ನ ಶರೀರದೊಳಗೆ ನೋಡು,
ಓಹೋ
ಏ ನಿನ್ನ ಶರೀರದೊಳಗೆ ನೋಡ ಒಂದು ಕುದುರೆಯ ಬೇರೈತೋ.
ಹೌದು.
ಆ ಕುದುರೆ ಹೊಟ್ಟೆಯಲ್ಲಿ ಗಟ್ಟಿಯಾಗಿ ಜೇನು ಬಿಗದೈತಣ್ಣ.
ಬೇರೆ
ಆ ಕುದುರೆ ಹೊಟ್ಟೆಯಲ್ಲಿ ಗಟ್ಟಿಯಾಗಿ ಜೇನು ಬಿಗದಿತ್ತಣ್ಣ. ಆ ಆ ಕುದುರೆ ಹೊಟ್ಟೆಯಲ್ಲಿ ಕಾಲಿ ಕಾಯಿ ಕಾಲಾಗಿರೋದು ಮೇಲೆ. ಹೇ ಏ ಕುದುರೆ ಹೊಟ್ಟೆಯಲ್ಲಿ ಕಾಯಿ ಕಾಲಾಗಿರೋದು ಮೇಲೆ ಆ ಕುದುರೆ ತಕ ತಕನೆ ಕುಣದಿತ್ತಣ್ಣ.
ಕುದುರೆ ತಕ ತಕನೆ
ಆ ಕುದುರೆ ತಕ ತಕನೆ ಕುಣದಿತ್ತೋ.
ಹೌದಣ್ಣ.
ಆ ಅರ್ಥ ಮಾಡಿಕೊಡೋ ಎನಗ, ಇದನ್ನರ್ಥ ಮಾಡಿಕೊಡೋ ಎನಗ.
ಅರ್ಥ ಮಾಡಿಕೊಡು ಎನಗ, ಇದನ್ನರ್ಥ ಮಾಡಿಕೊಡು ಎನಗ.
ಏ ಇದನ್ನರ್ಥ ಮಾಡಿಕೊಡೋ ಎನಗ, ಇದನ್ನರ್ಥ ಮಾಡಿಕೊಡೋ ಎನಗ.
ಅರ್ಥ ಮಾಡಿಕೊಡು ಎನಗ, ಇದನ್ನರ್ಥ ಮಾಡಿಕೊಡು ಎನಗ. ಆ ದೇವಾ
ಏ ಅರ್ಥ ಮಾಡಿಕೊಡೋ ಎನಗ, ಇದನ್ನರ್ಥ ಮಾಡಿ.
ಮಾಡಿಕೊಡು ಎನಗ, ಅರ್ಥ ಮಾಡಿಕೊಡು ಎನಗ, ಅರ್ಥ ಮಾಡಿಕೊಡು ಎನಗ, ಇದರರ್ಥ ಮಾಡಿಕೊಡು ಎನಗ.
ಆ ನೀರಿಗಂತೆ ಬಂದಿದ್ದೆ ತಮ್ಮ ನೀರು ತುಂಬಿದವೋ. ಹೇ ಏ ನೀರಿಗಂತೆ ಬಂದಿದ್ದ ತಮ್ಮ ನೀರು ತುಂಬಿದವೋ.
ಹೌದು.
ನೀರು ಕಾದುಕೊಂಡು ಅವು ನಿಂತೈತು ಹಾವಿನ ನೋಡಿ. ಏ ಹಾವಿನ ನೋಡಿ ಆಕಾಶ ಗಗನ ಮಂಡಲಿದ್ದ ಇಳಿದಿತು ಕೆಳಕ್ಕೆ ಗರಡ. ಆ ಏ ಇಲ್ಲಿ ಹಾವಿಗೆ ಗರಡಕ್ಕೆ ಜಗಳ ಬಿದ್ದೈತಣ್ಣ.
ಅಕ್ಷರ ಅದನ್ನ. ಓ
ಏ ಇಲ್ಲಿ ಹಾವಿಗೆ ಗರಡಕ್ಕೆ ಜಗಳ ಬಿದ್ದಾಯ್ತು.
ಹೌದು.
ಹಾವು ಸತ್ತು ಹೋಯಿತು, ನೀರು ಬತ್ತಿ ಹೋದವೋ. ಆಕಾಶ ಗಗನ ಮಂಡಲಕ್ಕೆ ಹಾರಿತು ಗರಡ. ಶ್ರೀ ಮುದ್ದು ಪುರಂದರ ವಿಠಲನ ಪದ ಮಾಡಿ ಕುಡಿಕೋ. ಹೇ ಅರ್ಥ ಮಾಡಿಕೊಡೋ ಎನಗ, ಇದರ್ಥ ಮಾಡಿಕೊಡೋ ಎನಗ.
ಅರ್ಥ ಮಾಡಿಕೊಡು ಎನಗ, ಇದರರ್ಥ ಮಾಡಿಕೊಡು.
ಏ ಇದನ್ನರ್ಥ ಮಾಡಿಕೊಡೋ ಎನಗ, ಇದನ್ನರ್ಥ ಮಾಡಿಕೊಡೋ ಎನಗ.
ಅರ್ಥ ಮಾಡಿಕೊಡು ಎನಗ, ಇದರರ್ಥ ಮಾಡಿಕೊಡು ಎನಗ.
ಆ.